ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಸಿಎಆರ್ ಮೈದಾನದಲ್ಲಿ ಬುಧವಾರ ನಡೆದ ಪೊಲೀಸ್ ಧ್ವಜ ದಿನಾಚರಣೆ ಕಾರ್ಯಕ್ರಮದಲ್ಲಿ ಡಿಐಜಿಪಿ ಡಾಕ್ಟರ್ ಎಂಬಿ ಬೋರಲಿಂಗಯ್ಯ ಅವರು ಮುಖ್ಯ ಅತಿಥಿ ನಿವೃತ್ತ ಪೊಲೀಸ್ ಅಧಿಕಾರಿ ಪುಟ್ಟಮಾದಯ್ಯ ಅವರಿಗೆ ಪೊಲೀಸ್ ಧ್ವಜ ಧಾರಣೆ ಮಾಡಿದರು. ಈ ಸಂದರ್ಭದಲ್ಲಿ ನಗರ ಪೊಲೀಸ್ ಆಯುಕ್ತೆ Seema Latkar, S P N Vishnuvardhana, K P A ನಿರ್ದೇಶಕ S L Channabasavanna, D C P M Muthuraj, S Jahnavi, Shailendra, CESCOM S P Savita Hugar, additional ಎಸ್ಪಿಗಳಾದ ನಾಗೇಶ, C Mallika ಸೇರಿದಂತೆ ಹಲವು ಪೊಲೀಸ್ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಪ್ರಧಾನ ದಳಪತಿಯಾದ ಸಹಾಯಕ ಕಮಾಂಡೆಂಟ್ ಎಂ ರಾಜು ನೇತೃತ್ವದಲ್ಲಿ ನಡೆದ ಪಥಸಂಚಲನದಲ್ಲಿ ಸಿವಿಲ್, ಸಿಎಆರ್, ಡಿಎಆರ್, ಸಂಚಾರ ವಿಭಾಗ, ಅಶ್ವಾರೋಹಿ ದಳ, ಕೆಎಸ್ಆರ್ಪಿ ತುಕಡಿಗಳು ಪಾಲ್ಗೊಂಡಿದ್ದವು.
ಇದೆ ಈ ವಿಶೇಷ ದಿನದಂದು ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದವರನ್ನ ನೆನೆಸಿ ಅವರು ಮತ್ತು ಅವರ ಕುಟುಂಬಕ್ಕೆ ಕಲ್ಯಾಣ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗುತ್ತದೆ. ಈ ಸಂಬಂಧ ಹಲವಾರು ಮುಖಬೆಲೆಯ ಪೊಲೀಸ್ ಧ್ವಜಗಳನ್ನ ಮುದ್ರಿಸಿ ಮಾರಾಟ ಮಾಡಿ ಬಂದ ಹಣದಿಂದ ನಿವೃತ್ತರಾದ ನಿವೃತ್ತ ಚೇತನಗಳ ಆರೋಗ್ಯ ಹಾಗೂ ಅವರ ಕಲ್ಯಾಣ ಕಾರ್ಯಕ್ರಮಕ್ಕೆ ಧನ ಸಹಾಯವನ್ನು ಇಲಾಖಾ ವತಿಯಿಂದ ಒದಗಿಸಿಕೊಡಲಾಗುತ್ತದೆ. ಇವತ್ತಿನ ಮುಖ್ಯ ಅತಿಥಿಗಳು ಶ್ರೀಯುತ ಪುಟ್ಟಮಾದಯ್ಯ, ಕೆಎಸ್ಪಿಎಸ್ ಪೊಲೀಸ್ ಅಧೀಕ್ಷಕರು, ನಿವೃತ್ತ mysuru ನಗರ. ಇವರು ಮೂಲತಃ ಮೈಸೂರಿನವರು. ಶಿವಾಜಿ
ನಾಲ್ಕನೆಯ ತುಕಡಿ ನಾರಾಯಣ ಪಿಎಸ್ಐ ಅವರ ನೇತೃತ್ವದಲ್ಲಿ ನಗರ ನಾಗರಿಕ ಪೊಲೀಸ್ ಪಡೆ.
ಅದೇ ರೀತಿಯಲ್ಲಿ ನಗರ ನಾಗರಿಕ ಪೊಲೀಸ್ ಪಡೆ ನಾಯಕತ್ವ ದಿವ್ಯಾನಂದ ಪಿಎಸ್ಐ. ಮುಂದಿನ ಹೆಜ್ಜೆ ಇಡಲು ಹೆದರಬೇಡಿ, ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ, ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ ಎಂದು ತಮ್ಮ ಹೆಜ್ಜೆಗಳ ಮುಖಾಂತರ ತೋರ್ಪಡಿಸಿ ಮುಖ್ಯ ಅತಿಥಿಗಳಿಗೆ ಗೌರವವಂದನೆಯನ್ನ ಸಲ್ಲಿಸಲು ಇದೀಗ ಕವಾಯತಿನ ಪ್ರಧಾನ ದಳಪತಿ ಶ್ರೀಯುತ ರಾಜು ಎಂ ಸಹಾಯಕ ಕಮಾಂಡೆಂಟ್ ರವರು ಮುಖ್ಯ ಅತಿಥಿಗಳಿಗೆ ಖಡ್ಗ ಗೌರವವನ್ನ ಸಲ್ಲಿಸುತ್ತಿದ್ದಾರೆ. ಅವರನ್ನ ಹಿಂಬಾಲಿಸಿ ಶ್ರೀಯುತ ಸುರೇಶ್ ಆರ್ಎಸ್ಐ ಇವರು ಸಹ ಖಡ್ಗ ಗೌರವವನ್ನ ಸಲ್ಲಿಸುತ್ತಿದ್ದು, ಮೊದಲನೆಯ ತಂಡ ಕೆಎಸ್ಆರ್ಪಿ ನಾಯಕತ್ವ ಚೆನ್ನಬಸಪ್ಪ ಆರ್ಎಸ್ಐ ಮುಖ್ಯ ಅತಿಥಿಗಳಿಗೆ ಗೌರವವಂದನೆಯನ್ನ ಸಲ್ಲಿಸುತ್ತಾ ಮುನ್ನಡೆಯುತ್ತಿದ್ದಾರೆ.
ಸರತಿಯ ಸಾಲಿನಲ್ಲಿ ಎರಡನೆಯ ತುಕಡಿ ನಾಗೇಂದ್ರ ಆರ್ಎಸ್ಐ ಅವರ ನೇತೃತ್ವದಲ್ಲಿ ನಗರ ಸಶಸ್ತ್ರ ಮೀಸಲು ಪಡೆ.
ಮೂರನೆಯ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ, ನಾಯಕತ್ವ ಶಿವಾಜಿ ಅಗಸರ್ ಆರ್ಎಸ್ಐ.
ವೇದಿಕೆಯ ಮುಂಭಾಗದಲ್ಲಿ ಇದೀಗ ನಾಲ್ಕನೆಯ ತುಕಡಿ ನಾರಾಯಣ್ ಪಿಎಸ್ಐ ಅವರ ನೇತೃತ್ವದಲ್ಲಿ ನಗರ ನಾಗರಿಕ ಪೊಲೀಸ್ ಪಡೆ.
ಐದನೆಯ ತಂಡ ನಗರ ನಾಗರಿಕ ಪೊಲೀಸ್ ಪಡೆ, ನಾಯಕತ್ವ ನಿತ್ಯಾನಂದ ಪಿಎಸ್ಐ.
ನಗರ ಸಂಚಾರ ಪೊಲೀಸ್ ಪಡೆಯ ನಾಯಕರು ಮಂಜು ಸಿಆರ್ ಪಿಎಸ್ಐ.
ಸರತಿಯ ಸಾಲಿನಲ್ಲಿ ರಾಧಾ ಎಂ ರವರ ನೇತೃತ್ವದಲ್ಲಿ ಮಹಿಳಾ ನಾಗರಿಕ ಪೊಲೀಸ್ ಪಡೆ.
ವಸಂತ್ ಕುಮಾರ್ ಆರ್ಎಸ್ಐ ಎಂಟನೇ ತುಕಡಿಯನ್ನು ಮುನ್ನಡೆಸ್ತಾ ಇದ್ದಾರೆ mysuru ಜಿಲ್ಲಾ ನಾಗರಿಕ ಪೊಲೀಸ್ ಪಡೆ.
ಬಸವರಾಜ್ ಕೊಳಪ್ಪನವರ್ ನೇತೃತ್ವದಲ್ಲಿ ಕೆಎಸ್ಆರ್ಪಿ ಫಿಫ್ತ್ ಬೆಟಾಲಿಯನ್.
ಲಜ್ಜೆಯಿಂದ ಹೆಜ್ಜೆ ಹಾಕ್ತಾ ನಗರ ಅಶ್ವಾರೋಹಿ ದಳ ಕೆಂಪರಾಜು ಎಆರ್ಎಸ್ಐ ಅವರ ನೇತೃತ್ವದಲ್ಲಿ ವಿಶೇಷ ಆಕರ್ಷಣೆ ಅಶ್ವಾರೋಹಿ ದಳಗಳು ಇದೀಗ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ಕೆಂಪರಾಜು ಎಆರ್ಎಸ್ಐ ರವರು ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿದ್ದಾರೆ. ಪ್ರೀತಿಯನ್ನು ಆಚರಿಸಿ ಐದು ಜನ ಆರೋಪಿಗಳನ್ನ ದಸ್ತಗಿರಿ ಮಾಡಿ ನ್ಯಾಯಾಂಗದ ವಶಕ್ಕೆ ನೀಡಿದರು. ಪ್ರಕರಣದಲ್ಲಿ ಆರೋಪಿಗಳಿಗೂ ಶಿಕ್ಷೆಯಾಗಿದೆ. ಇದು ಅವರ ಸಾಧನೆಯ ಒಂದು ಮೈಲಿಗಲ್ಲು. ಬೆಂಗಳೂರಿನಲ್ಲಿ ರೌಡಿಗಳ ಹಾವಳಿ ನಿಯಂತ್ರಣ ಮಾಡಿದ್ದು ಕಾನೂನು ಹಿಡಿಯುವವರೆಲ್ಲ ಮುಖ್ಯ ಅತಿಥಿಗಳು ತಾನೇ ಮಾಡಿದರು. ಹೆದ್ದಾರಿ ದರೋಡೆ, ಘೋರ ಕಳ್ಳತನ ಪ್ರಕರಣಗಳನ್ನು ಪತ್ತೆ ಮಾಡಿ ವಿಶೇಷ ಸಾಧನೆಯನ್ನು ಮಾಡಿದ್ದಾರೆ ಮುಖ್ಯ ಅತಿಥಿಗಳು.
ಎಲ್ಲ ತುಕಡಿಗಳು ರಿವ್ಯೂ ಆರ್ಡರ್ ಮೂಲಕ ಹದಿನಾರು ಹೆಜ್ಜೆಗಳ ನಡಿಗೆಯನ್ನ ನಡೆಯಲಿದ್ದಾರೆ.
ಏಪ್ರಿಲ್ ಎರಡು ಪೊಲೀಸ್ ಇಲಾಖೆಯ ಒಂದು ಮಹತ್ವದಂತ ದಿನವಾಗಿದ್ದು, ಇಂದು ನಾವು ರಾಜ್ಯಾದ್ಯಂತ ಪೊಲೀಸ್ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. ಈ ಧ್ವಜ ದಿನಾಚರಣೆ ಹಿನ್ನೆಲೆಯನ್ನು ನೋಡುವುದಾದರೆ, ಸಾವಿರದ ಒಂಬೈನೂರ ಐವತ್ತಾರರ ಹಿಂದೆ ನಮ್ಮ ರಾಜ್ಯವು ಹರಿದು ಹಂಚಿ ಹೋಗಿದ್ದು, Karnataka ದ ಏಕೀಕರಣದ ನಂತರ ಎಲ್ಲ ಹರಿದು ಹಂಚಿ ಹೋಗಿದ್ದ ಭಾಗಗಳು ಮತ್ತೆ ಸೇರ್ಪಡೆಗೊಂಡು ಅಂದಿನ mysuru ಜಿಲ್ಲಾ mysuru ಜಿಲ್ಲೆಗೆ ಸೇರ್ಪಡೆಯಾಗಿ ಬಂದಂತಹ ಭಾಗಗಳಲ್ಲಿ ಅನೇಕ KANNADA ಸ್ಥಳಗಳು ನಮ್ಮ ಸೇರಿಕೊಂಡಿದ್ದು, ಆ ಬಂದಂತಹ ಭಾಗಗಳಲ್ಲಿ ಪೊಲೀಸ್ ಧ್ವಜಗಳು ವಿಭಿನ್ನವಾಗಿ ಇದ್ದು ಅದನ್ನೆಲ್ಲ ಮಾರ್ಪಡಿಸಿ ನಮ್ಮದೇ ಆದಂತಹ ನಾವು ಈಗ ನೋಡ್ತಿರತಕ್ಕಂತಹ ಪೊಲೀಸ್ ಧ್ವಜವನ್ನ ಜಾರಿಗೆ ತಂದು ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ mysuru ರಾಜ್ಯ ಪೊಲೀಸ್ ಕಾಯ್ದೆಯನ್ನ ರಚಿಸಿ ಸಾವಿರದ ಒಂಬೈನೂರ ಅರವತ್ತೈದು ಏಪ್ರಿಲ್ ಏಳರಂದು ಪೊಲೀಸ್ mysuru ರಾಜ್ಯ ಪೊಲೀಸ್ ಕಾಯ್ದೆಯನ್ನ ಜಾರಿಗೊಳಿಸಲಾಯಿತು. ಹಾಗೂ ಅದೇ ದಿನ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕಲ್ಯಾಣ ನಿಧಿಯನ್ನು ಕೂಡ ಸ್ಥಾಪಿಸಲಾಯಿತು. ಅದಕ್ಕಾಗಿ ಪ್ರತಿ ವರ್ಷ ಏಪ್ರಿಲ್ ಎರಡರಂದು ಪೊಲೀಸ್ ಧ್ವಜಾಚರಣೆಯನ್ನ ಆಚರಿಸಲಾಗ್ತಿದ್ದು, ಇಂದು ಪೊಲೀಸ್ ಧ್ವಜಗಳನ್ನು ಮಾರಾಟ ಮಾಡಿ ಬಂದಂತ ಹಣವನ್ನ ನಿವೃತ್ತ ಪೊಲೀಸ್ ಅಧಿಕಾರಿಗಳ ಕಲ್ಯಾಣ ನಿಧಿಗೆ ವಿನಿಯೋಗಿಸಲಾಗ್ತದೆ. ಸ್ನೇಹಿತರೆ, ನೀವೆಲ್ಲ ನೋಡಿದಂಗೆ ಬೇರೆ ಇಲಾಖೆಗಳಿಗಿಂತ ಪೊಲೀಸ್ ಇಲಾಖೆ ಇಲ್ಲಿನ ಕರ್ತವ್ಯಗಳು ವಿಭಿನ್ನವಾಗಿರ್ತವೆ. ಬೇರೆ ಇಲಾಖೆಯಲ್ಲಿ ಅವರಿಗೆ ನಿರ್ದಿಷ್ಟವಾದ ಒಂದು ಸಮಯ ಇರುತ್ತೆ ಕೆಲಸ ಮಾಡಲಿಕ್ಕೆ. ಆದರೆ ಪೊಲೀಸ್ ಇಲಾಖೆಯಲ್ಲಿ ಕಾನ್ಸ್ಟೇಬಲ್ ಹಿಡಿದು ಅಪ್ ಟು ಹಿರಿಯ ಅಧಿಕಾರಿಗಳವರೆಗೂ ಕೂಡ ಕರ್ತವ್ಯದ ವಿಭಿನ್ನತೆ ಇರ್ತದೆ. ಯಾಕಂದ್ರೆ ನಮ್ಗೆ ಯಾವ ಟೈಮಲ್ಲಿ ಏನ್ ಕೆಲಸ ಬರುತ್ತೆ, ಯಾವ ತರ ಬರುತ್ತೆ ಅನ್ನೋದು ಗೊತ್ತಿರಲ್ಲ. ಸೊ ಹಾಗಾಗಿ ಹಗಲು ಇರುಳು ಎಂದಲೇ ಬಹಳ ಕಷ್ಟಪಟ್ಟು ಕೆಲಸ ಮಾಡಿ ಬಹಳ ದಣಿದಿರ್ತಾರೆ. ಜೊತೆಗೆ ಆರೋಗ್ಯನೂ ಕೂಡ ಹಾಳಾಗಿರ್ತದೆ. ಬಿ ಪಿ, ಟೆನ್ಷನ್ ಈ ತರ ಹಲವಾರು ಕಾಯಿಲೆಗಳು ಪೊಲೀಸರಿಗಾಗಿಯೇ ಬೇಗ ಬರ್ತದೆ.
ಸೊ ಈಗ ಕರ್ತವ್ಯ ನಿರ್ವಹಿಸುವಂತ ಸಮಯದಲ್ಲಿ ಅನೇಕ ತೊಂದರೆಗಳಾಗಿ ಎಷ್ಟೋ ಜನ ಸಾವು ನೋವುಗಳನ್ನ ಸಂಭವಿಸುವಂತಹ ಉದಾಹರಣೆಗಳು ಕೂಡ ಇದೆ. ಈ ಸಂದರ್ಭದಲ್ಲಿ ನಮ್ಮ ಕರ್ತವ್ಯ ನಿರ್ವಹಣೆ ಸಮಯ ಕರ್ತವ್ಯ ನಿರ್ವಹಣೆಯ ಸಮಯದಲ್ಲಿ ಇಂತಹ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸಿ ನಿವೃತ್ತರಾಗಿರ್ತಕ್ಕಂಥ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ ಅವರ ಸೇವೆಯನ್ನು ಗುರುತಿಸಿ ಅವರ ಸವಿ ನೆನಪಾಗಿ ಈ ಪೊಲೀಸ್ ದಿನಾಚರಣೆಯನ್ನ ಆಚರಿಸಲಾಗ್ತಿದ್ದು ಬಹಳ ಅಭಿನಂದನೀಯವಾದದ್ದು. ನಾವು ನಿವೃತ್ತ ಪೊಲೀಸ್ ಎಂದರೆ ಕೇವಲ ಇಲಾಖೆಯ ಕರ್ತವ್ಯಗಳಿಂದ ಮಾತ್ರ ನಿವೃತ್ತಿ ಹೊಂದಿರುವುದಿಲ್ಲ, ಅದು ನಿವೃತ್ತಿ ಬರೀ ಕರ್ತವ್ಯಕ್ಕೆ ಮಾತ್ರ, ಜೀವನಕ್ಕಲ್ಲ. ಸೊ ಹಾಗಾಗಿ ನಾವು ನಮ್ಮ ನಿವೃತ್ತಿ ಆದ ನಂತರ ಸಾರ್ವಜನಿಕ ಜೀವನದಲ್ಲಿ ನಾವು ನಡ್ಕೊಳ್ಳುವಂತ ರೀತಿ ಮತ್ತೆ ಸಾರ್ವಜನಿಕ ಜೊತೆ ಸ್ಪಂದಿಸೋದು, ಅವರಿಗೆ ಸರಿಯಾದಂತಹ ಸಲಹೆಗಳನ್ನ ಸಾರ್ವಜನಿಕ ನೀಡ್ತಾ ನಾವು ಸಾರ್ವಜನಿಕ ಜೀವನದಲ್ಲೂ ಸಹ ಉತ್ತಮವಾಗಿ ನಮ್ಮ ಕೆಲಸನ ಮಾಡಬೇಕಾಗಿ ಬಂದಿದೆ.
ಆಚರಿಸಲಾಗ್ತಿದೆ. ಮತ್ತು ಈ ಸಂದರ್ಭದಲ್ಲಿ KARNATAKA ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಮಾಡಿರುವ ಶ್ಲಾಘನೀಯ ಸೇವೆಯನ್ನು ಸಲ್ಲಿಸುವುದರೊಂದಿಗೆ ಅವರುಗಳ ಕ್ಷೇಮಾಭಿವೃದ್ಧಿಯನ್ನು ಗಮನದಲ್ಲಿಟ್ಟುಕೊಂಡು ವಿವಿಧ ಕಲ್ಯಾಣ ಕಾರ್ಯಕ್ರಮಗಳನ್ನು ಇಲಾಖೆಯಿಂದ ಹಮ್ಮಿಕೊಳ್ಳಲಾಗಿದೆ. ಇಂದಿನ ಈ ಪೊಲೀಸ್ ಧ್ವಜ ದಿನಾಚರಣೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಬೇಕೆಂದು ಶ್ರೀ ಪುಟ್ಟಮಾದಯ್ಯ, ನಿವೃತ್ತ ಪೊಲೀಸ್ ಅಧೀಕ್ಷಕರು, mysuru ನಗರ ಅವರನ್ನು ನಮ್ಮ ಇಲಾಖಾ ವತಿಯಿಂದ ಕೋರಿಕೊಂಡಾಗ ತುಂಬು ಹೃದಯದಿಂದ ಒಪ್ಪಿ ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಹಾಗೂ ಕವಾಯತಿನ ವಂದನೆಯನ್ನು ಸ್ವೀಕರಿಸುವುದರೊಂದಿಗೆ ನಮ್ಮೆಲ್ಲರನ್ನು ಉದ್ದೇಶಿಸಿ ಅಮೂಲ್ಯ ಮಾತುಗಳನ್ನ ಆಡಿದ್ದಾರೆ. ಅವರಿಗೆ mysuru ನಗರ ಹಾಗೂ ಜಿಲ್ಲೆಯ ಎಲ್ಲಾ ಪೊಲೀಸ್ ಘಟಕದ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅಂತೆಯೇ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಮಾನ್ಯ Doctor M B Boralingaiah I P S, ದಕ್ಷಿಣ ವಲಯ ಪೊಲೀಸ್ ಮಹಾನಿರೀಕ್ಷಕರು, mysuru ವಲಯ ರವರಿಗೆ mysuru ನಗರ ಹಾಗೂ ಜಿಲ್ಲೆಯ ಎಲ್ಲಾ ಘಟಕದ ಪರವಾಗಿ ಹಾಗೂ ಅಧಿಕಾರಿ ಸಿಬ್ಬಂದಿಗಳ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಹಾಗೆಯೇ ವೇದಿಕೆಯಲ್ಲಿ ಉಪಸ್ಥಿತರಿರುವ ಹಾಗೂ ಈ ಕಾರ್ಯಕ್ರಮದ ಯಶಸ್ವಿಗೆ ಮಾರ್ಗದರ್ಶನ ನೀಡಿದ ಮಾನ್ಯರಾದ ಶ್ರೀಮತಿ ಸೀಮಾ ಲಾಟ್ಕರ್ ಐಪಿಎಸ್, ಪೊಲೀಸ್ ಆಯುಕ್ತರು, mysuru ನಗರ ಅವರಿಗೆ mysuru ನಗರ ಹಾಗೂ ಜಿಲ್ಲೆಯ ಎಲ್ಲಾ ಪೊಲೀಸ್ ಘಟಕದ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ವೇದಿಕೆಯಲ್ಲಿ ಉಪಸ್ಥಿತರಿರುವ ಮಾನ್ಯರಾದ ಶ್ರೀಯುತ ಎನ್ ವಿಷ್ಣುವರ್ಧನ್ ಐಪಿಎಸ್, ಪೊಲೀಸ್ ಅಧೀಕ್ಷಕರು, mysuru ಜಿಲ್ಲೆಯವರಿಗೆ mysuru ನಗರ ಹಾಗೂ ಜಿಲ್ಲೆಯ ಎಲ್ಲಾ ಪೊಲೀಸ್ ಘಟಕದ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ.
ಹಾಗೆಯೇ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವ ಮಾನ್ಯ ಶ್ರೀ ಎಂ ಮುತ್ತುರಾಜ್ ಐಪಿಎಸ್, ಉಪ ಪೊಲೀಸ್ ಆಯುಕ್ತರು, ಕಾನೂನು ಮತ್ತು ಸುವ್ಯವಸ್ಥೆ, mysuru ನಗರ ರವರಿಗೂ ಸಹ ನಮ್ಮೆಲ್ಲ ಪೊಲೀಸ್ ಘಟಕದ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಶ್ರೀ ಚನ್ನಬಸವಣ್ಣ ಐಪಿಎಸ್, ನಿರ್ದೇಶಕರು, ಕೆಪಿಎ, mysuru ನಗರ ರವರಿಗೂ ಸಹ ನಮ್ಮ ನಗರ ಹಾಗೂ ಜಿಲ್ಲೆಯ ಎಲ್ಲ ಘಟಕದ ಪೊಲೀಸ್ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಶ್ರೀಮತಿ ಜಾಹ್ನವಿ ಐಪಿಎಸ್, ಪೊಲೀಸ್ ಉಪ ಆಯುಕ್ತರು, ಅಪರಾಧ ಮತ್ತು ಸಂಚಾರ ಆಡಳಿತ, mysuru ನಗರ ರವರಿಗೂ ಸಹ ನಮ್ಮೆಲ್ಲ ಪೊಲೀಸ್ ಘಟಕದ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೆಯೇ ವೇದಿಕೆಯಲ್ಲಿ ಉಪಸ್ಥಿತರಿರುವ ಶ್ರೀಮತಿ ಸವಿತಾ ಹೂಗಾರ್ ಐಪಿಎಸ್, ಪೊಲೀಸ್ ಅಧೀಕ್ಷಕರು, ಚೆಸ್ಕಾಂ, mysuru ನಗರ ರವರಿಗೂ ಸಹ ಇಲಾಖೆಯ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೆಯೇ Shri Shailendra, commandant K R P mounted ಅವರು ಸಹ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ನಮ್ಮ ಎಲ್ಲ ಪೊಲೀಸ್ ಘಟಕದ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೇವೆ.
ತುಕಡಿಗಳ ನಿರ್ಗಮನ. ಪ್ರಧಾನ ದಳಪತಿಗಳು ಮುಖ್ಯ ಅತಿಥಿಗಳಿಂದ ಇದೀಗ ಅನುಮತಿಯನ್ನು ಪಡೀತಾ ಇದ್ದಾರೆ.
Parade is over, sir. May I seek your kind permission? March off the parade, sir.
ಕವಾಯತಿನ ಪ್ರಧಾನ ದಳಪತಿಯವರು ಅನುಮತಿಯನ್ನ ಕೋರಿ ಸ್ವಸ್ಥಾನಕ್ಕೆ ತೆರಳುತ್ತಿದ್ದು, ಇದೀಗ ಅನ್ಫಿಕ್ಸ್ ಬೈನೆಟ್ ನೊಂದಿಗೆ ಎಲ್ಲ ಪ್ರಧಾನ ದಳಪತಿಯವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಬಂದು ಮುಖ್ಯ ಅತಿಥಿಗಳಿಗೆ ಗೌರವವಂದನೆಯನ್ನ ಸಲ್ಲಿಸುತ್ತಾ ಮುನ್ನಡೆಯಲಿದ್ದಾರೆ. ಇವತ್ತಿನ ಪೊಲೀಸ್ ಧ್ವಜ ದಿನಾಚರಣೆಯ ಕವಾಯತಿನ ಪ್ರಧಾನ ದಳಪತಿಯಾಗಿ ಶ್ರೀಯುತ ರಾಜು ಎಂ, ಸಹಾಯಕ ಕಮಾಂಡೆಂಟ್ ರವರು ಮುಖ್ಯ ಅತಿಥಿಗಳಿಗೆ ಗೌರವವಂದನೆಯನ್ನ ಸಲ್ಲಿಸುತ್ತಿದ್ದಾರೆ. ಅವರನ್ನ ಹಿಂಬಾಲಿಸಿ ಸುರೇಶ್ ಆರ್ ಎಸ್ I ರವರು ಗೌರವವಂದನೆಯನ್ನ ಸಲ್ಲಿಸುತ್ತಾ ಮುನ್ನಡೆಯುತ್ತಿದ್ದು, ಮೊದಲನೆಯ ತುಕಡಿ ಕೆಎಸ್ಆರ್ಪಿ ಫಿಫ್ತ್ ಬೆಟಾಲಿಯನ್ ನಾಯಕತ್ವ ಚೆನ್ನಬಸಪ್ಪ ಆರ್ಎಸ್ಐ ರವರು ಗೌರವವಂದನೆಯನ್ನ ಸಲ್ಲಿಸುತ್ತಾ ಮುನ್ನಡೆಯುತ್ತಿದ್ದಾರೆ.
ಎರಡನೆಯ ತುಕಡಿ ನಾಗೇಂದ್ರ ಆರ್ಎಸ್ಐ ಅವರ ನೇತೃತ್ವದಲ್ಲಿ ನಾಗೇಂದ್ರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.